Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ತಿದ್ವಿ. ಅದರಲ್ಲಿ ಕೂಡ ಇವಾಗ ಶ್ರಾವಣ ಮಾಸ ಆಗಿರೋದ್ರಿಂದ ಮನೆಯಲ್ಲಿ ಆದಷ್ಟು ಬೆಳಗ್ಗೆ ಬೇಗ ಎದ್ಬಿಟ್ಟು ಪೂಜೆನ ಮುಗಿಸ್ಕೋತೀವಿ. ಪೂಜೆ ಎಲ್ಲ ಮುಗ್ದಾದ್ಮೇಲೆ ಅಜಯ್ ಮತ್ತೆ ಸ್ನಾನ ಮಾಡ್ಕೊಂಬಂದು ದೀಪ ಹಚ್ಚಿರ್ತೀವಲ್ವ, ಮತ್ತೆ ಊದ್ಬತ್ತಿ ಹಚ್ಚೋಣ ಅಂತ ಹೇಳ್ಬಿಟ್ಟು ಊದ್ಬತ್ತಿ ಹಚ್ತಾ ಇದ್ದಾನೆ. ಹಾಗೆ ಟಿಫನಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಒಂದು ಕಡೆ ಜೋಳಕಾಯಿ ಪಲ್ಯ ಮಾಡೋದಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಬೀಟ್ರೋಟ್ ಪಲ್ಯ ರೆಡಿ ಇದೆ, ಮತ್ತು ಸಾಂಬಾರು, ರೈಸು ಎಲ್ಲ ರೆಡಿ ಇದೆ. ಇವಾಗ ಬಿಸಿ ಬಿಸಿಯಾಗಿ ಚಪಾತಿನ ಮಾಡಿದರೆ ಊಟ ಮಾಡ್ತಾರೆ ಎಲ್ಲರೂ ಕೂಡ. ಹಾಗಾಗಿ ಸ್ವಲ್ಪ ಬಿಸಿ ಬಿಸಿಯಾಗಿ ಚಪಾತಿ ಮಾಡೋಣ ಅಂತ ಹೇಳಿ ಎಲ್ಲ ಪಲ್ಯ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಇವಾಗ ಚಪಾತಿ ಮಾಡೋಣ ಅಂತೇಳಿ ಅಮ್ಮ ಚಪಾತಿ ಮಾಡ್ತಾ ಇದ್ದಾರೆ. ಇಲ್ಲಿ ಅಜಯ್ ಫುಲ್ ಭಕ್ತಿಯಿಂದ ಪೂಜೆನ ಮಾಡ್ತಾ ಇದ್ದಾನೆ. ಅವನಿಗಂದರೆ ಪೂಜೆಯಲ್ಲಿ ತುಂಬ ಇಂಟ್ರೆಸ್ಟು, ಪೂಜೆ ಮಾಡೋದು ಅದೆಲ್ಲ. ಮತ್ತು ವೀಡಿಯೋಕ್ಕೋಸ್ಕರನೇ ಅಲ್ಲ, ಅವನಿಗೆ ಚಿಕ್ಕವನಿದ್ದಾಗಿಂದನೂ ಕೂಡ ದೇವ್ರ ಮೇಲೆ ಜಾಸ್ತಿ ಭಕ್ತಿ, ಹಾಗಾಗಿ ಅಷ್ಟೇ. ಇವಾಗ ಅಮ್ಮ ಚಪಾತಿ ಎಲ್ಲ ಲಟ್ಟಿಸಿ ಒಂದು ಮರದಲ್ಲಿ ಹಾಕ್ತಾಯಿದ್ದಾರೆ. ಇವಾಗ ಅದನ್ನು ಬೇಯಿಸಬೇಕು. ಹಾಗೆ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ನಮ್ಮ ಮನೇಲಿ ಯಾವ ರೀತಿ ಪೂಜೆ ಮಾಡ್ತೀವಿ ಅನ್ನೋದನ್ನ ನಾನು ತೋರಿಸ್ತಾ ಇದ್ದೀನಿ. ಹೊರಗಡೆ ನಿಂಬೆಹಣ್ಣನ್ನು ಕಟ್ ಮಾಡಿಕ್ಕಿದ್ದೀವಿ. ಅಮಾವಾಸ್ಯೆ ಹುಣ್ಣಿಮೆ ಎರಡೂ ಟೈಮಲ್ಲೂ ಕೂಡ ನಾವು ನಿಂಬೆಹಣ್ಣನ್ನು ಕಟ್ ಮಾಡಿಕ್ತೀವಿ. ಹಾಗೆ ಮನೇಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಅದೆಲ್ಲ ಹೋಗುತ್ತೆ, ಮನೇಲಿ ದೃಷ್ಟಿ ಆಗಿರುತ್ತಲ್ವ ಅದೆಲ್ಲ ಹೋಗುತ್ತೆ. ಇನ್ನೊಂದೇನೆಂದರೆ ಶುಕ್ರವಾರ ಮಂಗಳವಾರನೂ ಕೂಡ ನಾವು ನಿಂಬೆಹಣ್ಣನ್ನು ಹೊಸ್ಲಿಗೆ ಕಟ್ ಮಾಡಿಟ್ಟರೆ ತುಂಬ ಒಳ್ಳೇದಂತಲೂ ಕೂಡ ಹೇಳ್ತಾರೆ. ಆಲ್ಮೋಸ್ಟು ಮನೇಲಿ ತುಂಬ ಕಿರಿಕಿರಿ ಇದೆ ಅಂದರೆ ಮನೇಲಿ ಒಬ್ರಿಗೊಬ್ರು ಸೇರಿಕೆ ಆಗ್ತಾಯಿಲ್ಲ, ತುಂಬ ಗಲಾಟೆ ನಡೀತಾ ಇದೆ, ಮನೇಲಿ ಹುಷಾರು ತಪ್ಪು ಹುಷಾರು ತಪ್ಪು ಬೀಳ್ತಾ ಇದ್ದೀವಿ ಅಂದಾಗ ಶುಕ್ರವಾರ ಮಂಗಳವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಮಿಸ್ ಮಾಡ್ದೇ ನಿಂಬೆಹಣ್ಣನ್ನು ಕಟ್ ಮಾಡಿ ನಿಮಗೆ ಗೊತ್ತಾಗುತ್ತೆ ಮನೇಲಿ ಯಾವ ರೀತಿ ಒಂದು ಎನರ್ಜಿ ಅನ್ನೋದು ಕ್ರಿಯೇಟ್ ಆಗುತ್ತೆ ಅಂತ ಹೇಳಿ. ಹಾಗೆ ನಾನು ಕೆಲವೊಂದಷ್ಟು ಟಿಪ್ಸ್ನ ಫಾಲೋ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ಗೊತ್ತಿರ್ಬೋದು ನಮ್ಮ ಫ್ಯಾಮ್ಲೀಲಿ ಮತ್ತು ನಮ್ಮ ಮನೇಲಿ ಏನೆಲ್ಲ ಆಗ್ತಾಯಿದೆ ಅಂದರೆ ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ ಹೆಲ್ತ್ ಇಶ್ಯೂಸು ಅದೆಲ್ಲ ಕೂಡ ಆಗ್ತಾಯಿತ್ತು. ಹಾಗಾಗಿ ನಾವು ಕೆಲವೊಂದಷ್ಟು ಚಿಕ್ಕ ಚಿಕ್ಕ ಟಿಪ್ಸ್ನ ಫಾಲೋ ಮಾಡಿದ್ರಿಂದ ಅದರಿಂದ ಹೊರಗಡೆ ಬರೋ ಥರ ಆಯಿತು. ಹಾಗಾಗಿ ಅದನ್ನು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ಬೆಳಗ್ಗೆ ಮತ್ತು ಸಂಜೆ ಎರಡೂ ಟೈಮಲ್ಲೂ ಕೂಡ ನಾವು ಮನೇನ ಕಸ ಗುಡಿಸೋದಾಗಿರ್ಬೋದು ಅಥವಾ ನೆಲ ಒರೆಸೋದಾಗಿರ್ಬೋದು ಮಾಡಿದರೆ ತುಂಬ ಒಳ್ಳೆಯದು. ಯಾಕಂದರೆ ಹೊರಗಡೆ ಹೋಗಿರ್ತೀವಿ, ಹಾಗೆ ಮನೆ ಒಳಗಡೆ ಎಲ್ಲ ಸುತ್ತಾಡ್ತೀವಿ. ಹಾಗಾಗಿ ಬೆಳಗ್ಗೆ ನಾವು ಪೂಜೆ ಮಾಡೋಕ್ಕೂ ಮುಂಚೆ ಒನ್ ಟೈಮು ಮತ್ತು ಸಂಜೆ ದೀಪ ಹಚ್ಚೋಕ್ಕೂ ಮುಂಚೆ ಒನ್ ಟೈಮು ನೆಲ ಒರೆಸೋದು ತುಂಬ ಒಳ್ಳೆಯದು. ಅದರಲ್ಲೂ ಮತ್ತು ನಮ್ಗೆ ಇಷ್ಟ ದೈವ ಯಾವುದಿರುತ್ತೋ ಆ ದೇವಸ್ಥಾನಗಳು ಏನಾದರೂ ನಿಮ್ಮ ಅಕ್ಕಪಕ್ಕದಲ್ಲಿತ್ತು ಅಂದರೆ ದಯವಿಟ್ಟು ಆ ದೇವಸ್ಥಾನಗಳಿಗೆ ಹೋಗಿ ಆ ದೇವ್ರನ್ನ ಮೊರೆ ಹೋಗೋದು ತುಂಬ ಬೆಟರ್. ಯಾಕಂದರೆ ನಾವು ಎಷ್ಟು ವೈದ್ಯಕೀಯ ಅಂದರೆ ಡಾಕ್ಟರ್ಸ್ನ ನಂಬ್ತೀವೋ ಅದೇ ರೀತಿ ನಮ್ಗೆ ಕಾಣದೇ ಇರೋಂಥ ಆ ದೇವರು ಕೂಡ ಅದು ಒಂದು ರೀತಿ ನಮ್ಗೆ ಪಾಸಿಟಿವಿಟಿ ಕೊಟ್ಟೇ ಕೊಡ್ತಾನೆ. ಅದನ್ನು ನಂಬೋದು ಕೂಡ ನಮಗೆ ತುಂಬಾ ಒಳ್ಳೆಯದು. ಹಾಗೆ ಅದರಿಂದನೂ ಕೂಡ ನಾವು ಏನೇ ತೊಂದರೆ ಇದ್ರೂ ನಾವು ಹೊರಗಡೆ ಬರೋದಕ್ಕೆ 100ಗೆ 50% ಆಗಲಿ ನಮಗೆ ಅದನ್ನು ಹೊರಗಡೆ ಬರೋದಕ್ಕೆ ನಮಗೆ ಧೈರ್ಯ ಅನ್ನೋದು ಆ ದೇವರು ತುಂಬ್ತಾನೆ. ಹಾಗಾಗಿ ಮತ್ತು ನೆಲ ಒರೆಸ್ಬೇಕಾದ್ರೆ ನೀವು ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ನೆಲ ಒರೆಸೋದು ಒಳ್ಳೆಯದು. ಹಾಗೆ ಸ್ನಾನ ಮಾಡಬೇಕಾದ್ರೂ ಅಷ್ಟೇ ಕಲ್ಲುಪ್ಪನ್ನು ನಾವು ನೀರಲ್ಲಿ ಹಾಕ್ಬಿಟ್ಟು ಸ್ನಾನ ಮಾಡೋದು ತುಂಬ ಬೆಸ್ಟು. ಯಾಕಂದರೆ ನಮ್ಮಲ್ಲಿರೋಂಥ ನೆಗೆಟಿವಿಟಿ ಮತ್ತು ನಮಗೇನಾದರೂ ದೃಷ್ಟಿಯಾಗಿದ್ದರೆ ಅದೆಲ್ಲ ಕೂಡ ಹೋಗುತ್ತೆ. ಹಾಗಾಗಿ ಆ ಥರನೂ ಕೂಡ ಮಾಡಿ. ಕಂಟಿನ್ಯೂ ಒಂದು ತಿಂಗಳವರೆಗೂ ಕೂಡ ನೀವು ಸ್ನಾನ ಮಾಡೋ ನೀರಲ್ಲಿ ಕಲ್ಲುಪ್ಪನ್ನು ಹಾಕಿಬಿಟ್ಟು ನೀವು ಸ್ನಾನ ಮಾಡಿ ನೋಡಿ, ನಿಮ್ಮಲ್ಲಿ ಆಗುವಂಥ ಚೇಂಜಸ್ನ ನೀವು ನೋಡ್ಬೋದು. ಹಾಗೆ ನಿಮ್ಮಲ್ಲಿ ಯಾವುದೇ ರೀತಿ ನೆಗೆಟಿವಿಟಿ ಇದ್ರೂ ಅಥವಾ ಯಾವುದೇ ಒಂದು ದೃಷ್ಟಿದೋಷ ಇದ್ದರೂ ಕೂಡ ಪ್ರತಿಯೊಂದು ಕೂಡ ಅದರಲ್ಲಿ ಕ್ಲಿಯರ್ ಆಗುತ್ತೆ. ಹಾಗಾಗಿ ಇದನ್ನು ಒಂದು ಟಿಪ್ನ ಫಾಲೋ ಮಾಡಿ ನೋಡಿ, ನೀವೇ ಹೇಳ್ತೀರಾ ಹೌದು ಎಷ್ಟೋ ನಾವು ಮೊದಲಿಗಿಂತ ಇವಾಗ ಎಷ್ಟೋ ಬೆಟರ್ ಇದ್ದೀವಿ ಅಂತ ಹೇಳಿ. ನಾವು ಯಾವುದೇ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಅದ್ರ ಮೇಲೆ ನಂಬಿಕೆ ಇಟ್ಬಿಟ್ಟು ಮಾಡಿದ್ರೇ ನಮ್ಗೆ 100% ರಿಸಲ್ಟ್ ಅನ್ನೋದು ಸಿಗುತ್ತೆ. ಸುಮ್ಮನೆ ಏನೋ ಯಾರೋ ಹೇಳಿದರು ಅಂತ ಹೇಳಿಬಿಟ್ಟು ನಾವು ಅರ್ಮನ್ಸಲ್ಲಿ ಅಂದರೆ 50-50% ಇಟ್ಕೊತೀವಲ್ಲ, ಒಂದು ಸಲ ಮಾಡೋಣ ಕೆಲಸ ಅನಿಸುತ್ತೆ, ಇನ್ನೊಂದು ಸಲ ಮಾಡೋದು ಬೇಡ ಅಂತ ಅನಿಸುತ್ತೆ. ಆ ಥರ ಇಟ್ಕೊಂಡು ಮಾಡೋದಕ್ಕೆ ಹೋಗಬೇಡಿ. ಯಾವುದೇ ಒಂದು ಕೆಲಸ ಆಗಿರ್ಬೋದು, ಅದರಲ್ಲಿ ನಮ್ಗೆ ನಂಬಿಕೆ ಇಟ್ಕೊಂಡು ಇಲ್ಲ ಅದರಲ್ಲಿ ನಮ್ಗೆ ಸಕ್ಸಸ್ ಸಿಗುತ್ತೆ ಅಂತ ಹೇಳಿಬಿಟ್ಟು ನಂಬಿಕೆ ಇಟ್ಕೊಂಡು ಮಾಡಿದರೆ ಅದೇ ನಮಗೆ ಇನ್ನೂ ಮೋಟಿವೇಶನ್ ಕೊಡುತ್ತೆ, ಅದಕ್ಕೆ ಸಕ್ಸಸ್ ಆಗೋದಕ್ಕೆ ಬಲನೂ ಕೂಡ ತುಂಬುತ್ತೆ. ಹಾಗಾಗಿ ಇವಾಗ ನನ್ನ ಮಗಳಿಗೆ ರೆಡಿ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಸ್ಯಾಟರ್ಡೆ ವ್ಲಾಗು, ಅವತ್ತು ರಕ್ಷಾಬಂಧನ ಬೇರೆ ಇತ್ತು. ಬೆಳಗ್ಗೆನೇ ನಾನು ರಾಖಿ ಕಟ್ಸೋಣ ಅಂತ ಅಂದ್ಕೊಂಡೆ, ಆದರೆ ಟೈಮ್ ಆಗಿಬಿಡುತ್ತೆ, ಮತ್ತು ಗಡಿ ಬಿಡಿಲಿರ್ತಾರೆ ಮಕ್ಕಳು, ಅದಕ್ಕೆ ಬೇಡ, ಅವ್ರು ಸ್ಕೂಲಿಂದ ಹೋಗಿ ಬಂದಮೇಲೆ ನಾವು ರಾಖಿ ಕಟ್ಸಿದ್ರಾಯ್ತು ಅಂತ ಹೇಳಿ ಇವಾಗ ಅವಳನ್ನ ರೆಡಿ ಮಾಡ್ತಾಯಿದ್ದೀನಿ. ಅವ್ರ ಪಪ್ಪ ಅದನ್ನೇ ಹೇಳಿದರು, ನೀನು ರಾಖಿ ಕಟ್ಟಿಸ್ಬೇಕಿತ್ತಲ್ವ ಇವಾಗಲೇ ಬೆಳಗ್ಗೆನೆ ಅಂತಂದರು. ನನಗೆ ಯಾಕೋ ಇಷ್ಟ ಆಗಲಿಲ್ಲ, ಅಂದರೆ ಯೂನಿಫಾರ್ಮಲ್ಲೇ ಹಾಕ್ಸೋ ಅಂದರೆ ರಾಖಿ ಕಟ್ಸೋದು ಇಷ್ಟ ಆಗಲಿಲ್ಲ. ಹಾಗಾಗಿ ಬೇಡ, ಅವ್ರು ಸ್ಕೂಲಿಗೆ ಹೋಗಿ ಬಂದಮೇಲೆ ನಿಧಾನಕ್ಕೆ ಕಟ್ಸಿದ್ರಾಯಿತು, ರಾಖಿ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ರಾಯಿತು. ಪ್ರತಿ ಸಲನೂ ಕೂಡ ನೆಮ್ಮದಿಯಾಗಿ ಕುತ್ಕೊಂಡು ಆರಾಮಾಗಿ ಮಾಡ್ತಾಯಿರ್ತೀವಿ. ಹಾಗಾಗಿ ಇದೊಂದು ದಿನ ಏನಕ್ಕೆ ಅಷ್ಟೊಂದು ಗಡಿಬಿಡಿಲಿ ಮಾಡೋಣ, ಅದೊಂದು ರೀತಿ ಅವರಿಬ್ರಿಗೆ ಸ್ಪೆಷಲ್ ಡೇ ಇವತ್ತು, ಅದಕ್ಕೋಸ್ಕರ ಬೇಡ, ಅವ್ರು ಸ್ಕೂಲಿಂದ ಬಂದಮೇಲೆ ನಾವು ಸೆಲೆಬ್ರೇಟ್ ಮಾಡಿದ್ರಾಯ್ತು ಅಂತ ಹೇಳಿ ನಾನು ಸುಮ್ಮನಾದೆ. ಆಲ್ರೆಡಿ ರಾಖಿ ಎಲ್ಲ ತಂದಿಟ್ಟಿದ್ದೀನಿ, ಆದ್ರೂ ಸ್ವೀಟ್ಸು ಅದೊಂದು ತಂದಿರಲಿಲ್ಲ, ಅದು ಒಂದು. ಮತ್ತು ಸುಮ್ಮನೆ ಸ್ಕೂಲಿಗೆ ಹೋಗೋ ಟೈಮಲ್ಲಿ ಯೂನಿಫಾರ್ಮ್ ಹಾಕ್ಕೊಂಡು ಕಟ್ಸೋದು ಬೇಡ ಅನ್ನೋದೊಂದು. ಹಾಗಾಗಿ ಹಾಗೆ ಎಲ್ರಿಗೂ ಕೂಡ ಹ್ಯಾಪಿ ರಕ್ಷಾಬಂಧನ್. ನಾನು ಯಾರಿಗೂ ಕೂಡ ವಿಶಸ್ನ ತಿಳಿಸ್ಲಿಲ್ಲ, ಕಮ್ಯುನಿಟಿ ಪೋಸ್ಟಲ್ಲಿ ಪೋಸ್ಟ್ ಮಾಡ್ತಾಯಿದ್ದೆ, ಬಟ್ ಅದನ್ನು ಕೂಡ ಮಾಡಿಲ್ಲ, ಸಾರಿ ಎಲ್ರಿಗೂ ಕೂಡ. ನನ್ನ ಪ್ರೀತಿಯ ಅಕ್ಕ ತಂಗಿ ಅಣ್ಣ ತಮ್ಮಂದ್ರಿಗೆ ಎಲ್ರಿಗೂ ಕೂಡ ಹ್ಯಾಪಿ ರಕ್ಷಾಬಂಧನ್. ರಕ್ಷಾಬಂಧನ್ ಮುಗಿದ್ಮೇಲೆ ಈ ವಿಡಿಯೋ ಪೋಸ್ಟ್ ಮಾಡ್ತಾ ಇರೋದು, ಯಾರು ಕೂಡ ಲೇಟಾಗಿ ವಿಶಸ್ನ ಹೇಳ್ತಾ ಇದ್ದೀನಿ ಅಂತ ಬೇಜಾರಾಗಬೇಡಿ.
ನಿಮ್ಮ ಪ್ರೀತಿ ನನ್ನ ಫ್ಯಾಮ್ಲಿ ಮೇಲೆ, ನಮ್ಮ ಕುಟುಂಬದ ಮೇಲೆ ನಿಮ್ಮ ಪ್ರೀತಿ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಹೇಳಿ ಕೇಳ್ಕೊತೀನಿ. ಯಾಕಂದರೆ ನಿಮ್ಮ ಒಂದು ಆಶೀರ್ವಾದ ಇದ್ರೇ ನಮ್ಮ ಫ್ಯಾಮ್ಲಿ ಯಾವಾಗಲೂ ಕೂಡ ಹ್ಯಾಪಿಯಾಗಿರುತ್ತೆ. ಹಾಗೆ ಇವಾಗ ಸ್ಕೂಲಿಂದ ಬಂದ ಮೇಲೆ ಈ ಸೆಲೆಬ್ರೇಷನ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಯಾವಾಗಲೂ ಕೂಡ ಇದೇ ರೀತಿಯೇ ನಾವು ಸೆಲೆಬ್ರೇಟ್ ಮಾಡೋದು. ಸಿಂಪಲ್ಲಾಗಿ ಮಾಡಿದ್ರೂ ಕೂಡ ಅವರಿಬ್ಬರು ಹ್ಯಾಪಿಯಾಗಿರ್ತಾರೆ. ಅದೊಂದು ರೀತಿ ಪ್ರತಿ ವರ್ಷವೂ ಕೂಡ ಅವರು ನಮ್ಮ ಕಣ್ಣೆದುರಿಗೆ ಎಷ್ಟು ಬೆಳೀತಾ ಇದ್ದಾರೆ ಅನ್ನೋದು ನನಗೆ ಪ್ರತಿ ವರ್ಷವೂ ಕೂಡ ನಾನು ಅಬ್ಸರ್ವ್ ಮಾಡ್ತೀನಿ. ಯಾಕಂದರೆ ಫಸ್ಟು ಇಯರ್ ಮತ್ತು ಸೆಕೆಂಡ್ ಇಯರ್ ಮತ್ತು ಹೀಗೆ ಬರ್ತಾ ಬರ್ತಾ ವರ್ಷ ವರ್ಷದಿಂದನೂ ಕೂಡ ಅವರಲ್ಲಿ ಚೇಂಜಸ್ನ ನೋಡ್ತಾ ಇದ್ದೀನಿ. ಇದು ಒಂದು ದಿನ ಮಾತ್ರ ನನಗೆ ಅದೇನೋ ಒಂದು ರೀತಿ ಚೇಂಜ್ ಅಂತ ಅನಿಸುತ್ತೆ. ಏನೋ ಗೊತ್ತಿಲ್ಲ, ಎಲ್ಲರೂ ಬರ್ಡೇ ದಿನ ಮಕ್ಕಳು ದೊಡ್ಡವರಾದರು ಅಂತಂದರೆ ನನಗೆ ಈ ರಕ್ಷಾಬಂಧನ ದಿನ ನನ್ನ ಮಕ್ಕಳು ಇಬ್ಬರು ಕೂಡ ದೊಡ್ಡವರಾದರು ಅನ್ನೋ ಥರ ಫೀಲ್ ಆಗುತ್ತೆ. ಇವಾಗ ಭ್ರಮರ ಅಜಯ್ಗೆ ವಿಭೂತಿನ ಹಚ್ಬಿಟ್ಟು ಕುಂಕುಮ ಹಚ್ಚಿ ರಾಖಿ ಕಟ್ಟೋದಕ್ಕೆ ರೆಡಿ ಮಾಡ್ತಾ ಇದ್ದಾಳೆ. ಅಂದರೆ ಅವಳಿಗೆ ರಾಖಿ ಕಟ್ಟೋದಕ್ಕೆ ಬರೋದಿಲ್ಲ, ಜಸ್ಟ್ ಹಾಗೆ ಹಿಡ್ಕೊತಾಳಲ್ಲ, ಅದನ್ನು ನಾನು ಕಟ್ತೀನಿ. ಅವಳಿಗಿನ್ನೂ ಚಿಕ್ಕೋಳಲ್ವ, ಅದನ್ನು ಗಂಟು ಹಾಕೋದಕ್ಕೆ ಬರೋಲ್ಲ. ಹಾಗಾಗಿ ನಾನೇ ಮತ್ತೆ ಅವಳ ಕೈ ಹಿಡ್ಕೊಂಡಾದ್ಮೇಲೆ ನಾನೇ ಕಟ್ಟಿದೆ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಯಾರು ಏನು ಅಂದ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಮನೆ ಮುಂದೆ ಕೆಲಸ ಎಲ್ಲ ಮಾಡ್ತಾ ಇರ್ತಾರಲ್ವ, ಆ ಸೌಂಡೆಲ್ಲ ಇದರಲ್ಲಿ ಕೇಳಿಸ್ತಾ ಇದೆ. ಹಾಗಾಗಿ ಯಾರು ಕೂಡ ಅದನ್ನು ಇದೇನಪ್ಪ ಡಿಸ್ಟರ್ಬೆನ್ಸು ವಾಯ್ಸ್ ಓವರೆಲ್ಲ ಅಂತ ಅಂದ್ಕೋಬೇಡಿ. ನಾನು ಡೋರ್ ಕ್ಲೋಸ್ ಮಾಡಿ ವಾಯ್ಸ್ ಓವರ್ ಕೊಡಬೇಕಾದ್ರೂ ಕೂಡ ಹೀಗೆ ಬರ್ತಾ ಇದೆ ಸೌಂಡು. ಅದಕ್ಕೋಸ್ಕರ ಇವಾಗ ಫೈನಲಿ ಭ್ರಮರ ಅಜ್ಜಯ್ಯಗೆ ರಾಖಿ ಕಟ್ಟಿದ್ದಾಯಿತು. ಇದು ಮತ್ತೆ ಅಜಯ್ ಭ್ರಮರಂಗೆ ರಾಖಿ ಕಟ್ತಾನೆ. ಪ್ರತಿ ವರ್ಷವೂ ಹೀಗೇನೆ ನಾನು ಇಬ್ರಿಗೂ ಕೂಡ ರಾಖಿ ಕಟ್ಟಿಸ್ತೀನಿ. ಗಂಡು ಮಕ್ಳು ಒಬ್ಬರೇ ಕಟ್ಕೋಬೇಕಂತಂದು ಏನಿಲ್ಲ, ಹೆಣ್ಮಕ್ಳು ಕೂಡ ಕಟ್ಕೋಬೋದು. ಹೆಣ್ಮಗುಗೆ ಅಂದರೆ ತಂಗಿಗೆ ಅಣ್ಣ ರಕ್ಷೆಯಾಗಿ ನಿಂತ್ಕೊತಾನೆ, ಅಣ್ಣಂಗೆ ತಂಗಿ ರಕ್ಷಣೆಯಾಗಿ ನಿಂತ್ಕೊತಾಳೆ. ಸೊ ಆ ಥರ ನನ್ನ ಒಂದು ಮನಸ್ಸಲ್ಲಿ. ಹಾಗಾಗಿ ಇಬ್ರಿಗೂ ಕೂಡ ರಾಖಿನ ನಾನು ಕಟ್ಟಿಸ್ತೀನಿ ಪ್ರತಿ ವರ್ಷವೂ ಕೂಡ. ಒಂದು ವರ್ಷವೂ ಕೂಡ ನಾನು ಮಿಸ್ ಅನ್ನೋದು ಮಾಡಿಲ್ಲ. ಅವಳು ಹುಟ್ಟಿದಾಗಿನಿಂದನೂ ಕೂಡ ಹೀಗೆ ನಾನು ಮಾಡ್ಕೊತ ಬರ್ತಾ ಇರೋದು. ಹಾಗಾಗಿ ಯಾವ ವರ್ಷವೂ ಕೂಡ ನಂಗೆ ಮಿಸ್ ಮಾಡಬೇಕು ಅನ್ನೋ ಮನ್ಸು ಬಂದಿಲ್ಲ, ಬರೋದೂ ಇಲ್ಲ. ಅವರು ಕೂಡ ಹ್ಯಾಪಿಯಾಗಿ ಅದನ್ನು ಸೆಲೆಬ್ರೇಟ್ ಮಾಡ್ಕೋತಾರೆ. ಅಣ್ಣಂಗೆ ತಂಗಿ ಕಟ್ಟೋದು, ತಂಗಿಗೆ ಅಣ್ಣ ರಾಖಿ ಕಟ್ಟೋದು, ಮನೇಲಿ ಒಂದು ರೀತಿ ನಮಗೆ ಹ್ಯಾಪಿ ಅಂತ ಅನಿಸುತ್ತೆ. ಇದೆಲ್ಲ ಮುಗಿಸ್ಕೊಂಡು ನಾವು ಸ್ವಲ್ಪ ಹೊರಗಡೆ ಎಲ್ಲ ಹೋದ್ವಿ. ಆ ವಿಡಿಯೋ ಇದ್ರಲ್ಲಿ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಏನಂದರೆ ತುಂಬ ಲೆಂತ್ ಆಗಿಬಿಡುತ್ತೆ, ಸುಮ್ಮನೆ ನಿಮಗೂ ಕೂಡ ಬೋರ್ ಆಗಿಬಿಡುತ್ತೆ ಅಂತ ಹೇಳಿ ನಾನು ಅದನ್ನು ಇದರಲ್ಲಿ ಆ್ಯಡ್ ಮಾಡಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದನ್ನು ಶೇರ್ ಮಾಡ್ತೀನಿ. ಇನ್ಮೇಲೆ ಡೈಲಿ ವ್ಲಾಗ್ ಬರುತ್ತೆ. ಇದೊಂದು ಸಲ ಕ್ಷಮಿಸ್ಬಿಡಿ ಆಯಿತಾ.
2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ವೀಡಿಯೋ ಹಾಕೋ ಥರ ಆಯಿತು. ಯಾಕಂದರೆ ಸ್ವಲ್ಪ ಹೊರಗಡೆ ಸುತ್ತಾಡೋವಂಥದ್ದು ಜಾಸ್ತಿ ಆಯಿತು. ಹಾಗಾಗಿ ನಾನು ವೀಡಿಯೋನ ಎಡಿಟಿಂಗ್ ಮಾಡೋದು, ಹಾಕೋದು, ವೀಡಿಯೋ ಶೂಟ್ ಮಾಡೋದು ಅದೇನೂ ಕೂಡ ಮಾಡ್ಕೊತಾ ಇರಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು ವೀಡಿಯೋಸ್ ಹಾಕೋದು ಕೂಡ. ಇನ್ಮೇಲೆ ಆ ಥರ ಆಗೋದಿಲ್ಲ. ಡೈಲಿ ಒಂದು ದಿನವೂ ಮಿಸ್ ಮಾಡ್ದೇನೆ ವೀಡಿಯೋಸ್ನ ಹಾಕ್ತೀನಿ. ಆ ಥರ ಹಾಕಿದ್ರೇ ನಮಗೂ ಕೂಡ ಪೇಮೆಂಟ್ ಅನ್ನೋದು ಸಿಗುತ್ತೆ, ಇಲ್ಲ ಅಂದರೆ ಇಲ್ಲ. ನಿಮ್ಗೆ ಗೊತ್ತಿರ್ಬೋದು, ಡೈಲಿ ವೀಡಿಯೋಸ್ ಹಾಕಿದರೂ ಕೂಡ ಪೇಮೆಂಟ್ ಸಿಗೋದು ಕಷ್ಟ. ಅದರಲ್ಲಿ ಈ ಥರ ವೀಡಿಯೋಸ್ನ ಹಾಕ್ತಾ ಹೋದರೆ ಯಾವಾಗ ಸಿಗುತ್ತೆ ಹೇಳಿ. ಕೆಲವೊಬ್ಬರು ಯೂಟ್ಯೂಬ್ ಪೇಮೆಂಟ್ ಬಗ್ಗೆಯೂ ಕೂಡ ಕೇಳ್ತಾಯಿದ್ರಿ, ಯೂಟ್ಯೂಬ್ ಪೇಮೆಂಟ್ ಬರುತ್ತಾ, ಎಷ್ಟು ಬರುತ್ತೆ ಅಂತ ಹೇಳಿ. ಹೌದು, ಯೂಟ್ಯೂಬ್ ಪೇಮೆಂಟ್ ಬರುತ್ತೆ. ಎಷ್ಟು ಬರುತ್ತೆ ಅಂತ ಹೇಳಿಬಿಟ್ಟು ನಾನು ಹೇಳ್ತೀನಿ. ಯಾಕಂದರೆ ತುಂಬ ಜನ ಕೇಳ್ತಾ ಇದ್ರಿ, ಹಾಗಾಗಿ ಅಷ್ಟೇ. ಪ್ರತಿ ತಿಂಗಳು ಕೂಡ ನಾನು ಹೇಳ್ತಾ ಇದ್ದೆ, ಇಷ್ಟೇ ಬಂದಿದೆ, ಇಷ್ಟೇ ಇಲ್ಲ ಅಂತ ಹೇಳ್ತಾ ಇದ್ದೆ. ಬಟ್ ಇವಾಗ ಇವಾಗ ಅದನ್ನು ನಿಲ್ಲಿಸಿದ್ದೀನಿ. ಯಾಕಂದರೆ ಏನಕ್ಕೂ ಅದನ್ನು ಹೇಳೋ ಬೇಡ ಅನ್ನೋ ಥರ ಆಯಿತು. ಹಾಗಾಗಿ ನಾನು ಅದನ್ನು ಸ್ಟಾಪ್ ಮಾಡಿದೆ. ಯಾಕಂದರೆ ಇವಾಗ ಹೊಸ ಹೊಸ ರೂಲ್ಸ್ನೆಲ್ಲ ಯೂಟ್ಯೂಬ್ನವರು ತೊಗೊಂಬರ್ತಾ ಇರೋದ್ರಿಂದ ಇದನ್ನು ಮತ್ತೆ ಹೇಳ್ತಾ ಹೋದರೆ ಮತ್ತೇನಾದರೂ ಪ್ರಾಬ್ಲಮ್ ಆಗುತ್ತೇನೋ ಚಾನಲ್ಗೆ ಅನ್ನೋ ಒಂದು ಭಯದಲ್ಲಿ ನಾನು ಅದನ್ನು ಸ್ಟಾಪ್ ಮಾಡಿದೆ. ಕನ್ಫರ್ಮಾಗಿ ಹೇಳೋ ಹಾಗಿದ್ದರೆ ಯೂಟ್ಯೂಬಿಂದ ಪೇಮೆಂಟ್ ಬರುತ್ತೆ, ಆಯಿತಾ. ಮಾನಿಟೈಸೇಷನ್ ಆಗಿರೋಂಥ ಪ್ರತಿಯೊಂದು ಚಾನಲ್ಗೂ ಕೂಡ ನಿಮ್ಗೆ ಯೂಟ್ಯೂಬ್ ಪೇಮೆಂಟ್ ಅನ್ನೋದು ಬರುತ್ತೆ. ಮಂತ್ಲಿ ಬರ್ಬೋದು, ಇಲ್ಲ 2 ತಿಂಗ್ಳಿಗೊಂದ್ಸಲ ಬರ್ಬೋದು, ಇಲ್ಲ 3 ತಿಂಗ್ಳಿಗೊಂದ್ಸಲ ಬರ್ಬೋದು, ಇಲ್ಲ 4 ತಿಂಗ್ಳಿಗೊಂದ್ಸಲ ಕೂಡ ಬರ್ಬೋದು. ಯಾವಾಗ ನಮಗೆ $100 ಕಂಪ್ಲೀಟ್ ಆಗುತ್ತೋ ಆವಾಗ ನಮಗೆ ಅಮೌಂಟ್ ಅನ್ನೋದು ಬರುತ್ತೆ. ಅಲ್ಲಿ ಆಗ್ತಾ ಇರೋಂಥ ಸೀನೇ ಬೇರೆ, ನಾನು ಹೇಳ್ತಾ ಇರೋಂಥದ್ದು ಬೇರೆ. ಯಾಕಂದರೆ ಕೆಲವೊಬ್ಬರು ಅಲ್ಲಿ ಏನು ನಡೀತೋ ಅದ್ರ ಬಗ್ಗೆ ಮಾತಾಡಿ ಅಂತಲೂ ಕೂಡ ಹೇಳ್ತೀರ. ಆದರೆ ಒಬ್ಬೊಬ್ಬರು ಕೇಳ್ತಿರ್ತಾರಲ್ವ, ಹಾಗಾಗಿ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡಿದೆ. ಅದನ್ನು ಬಿಟ್ಟರೆ ಮತ್ತೇನಿಲ್ಲ, ಯಾರಿಗೂ ಕೂಡ ಬೋರ್ ಮಾಡಿಸ್ಬೇಕನ್ನೋ ಉದ್ದೇಶ ಅಲ್ಲ. ಕೆಲವೊಬ್ಬರು ಕ್ಯೂರಿಯಾಸಿಟಿಯಿಂದ ಕೇಳ್ತಾರೆ, ಕೆಲವೊಬ್ಬರು ಯೂಟ್ಯೂಬ್ ಮಾಡಬೇಕಂತ ಇರ್ತಾರೆ, ಅದರಲ್ಲಿ ಬರುತ್ತೋ ಇಲ್ಲೋ ಅನ್ನೋ ಡೌಟ್ ಕೂಡ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಅಕಸ್ಮಾತ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಕೋಬೇಕಂದ್ರೆ ಮಾಡ್ಕೊಳ್ಳಿ. ಆದರೆ ಇವಾಗ ತುಂಬಾ ರೂಲ್ಸ್ ಎಲ್ಲ ಬಂದಿದೆ, ಅದನ್ನು ತಿಳ್ಕೊಂಡು ಮಾಡ್ಕೊಳ್ಳಿ. ಗೊತ್ತಿಲ್ಲದೆ ಮಾಡಿ ಆಮೇಲೆ ಪೇಚಾಡೋದ್ಕಿಂತ ನಾವು ತಿಳ್ಕೊಂಡು ಮಾಡೋದು ತುಂಬ ಬೆಟರು. ಹಾಗಾಗಿ ಯೂಟ್ಯೂಬ್ ಬಗ್ಗೆ ನೀವು ಬೇಕು ಅಂದರೆ ಟೆಕ್ ಚಾನಲ್ನ ನೀವು ಸರ್ಚ್ ಮಾಡಿದರೆ ನಿಮಗೆ ಪ್ರತಿಯೊಂದು ಕೂಡ ಡೀಟೇಲ್ಸ್ ಸಿಗುತ್ತೆ. Thank you for watching. Bye bye.